ನಮಸ್ಕಾರ ಸ್ನೇಹಿತರೆ, ಇಡೀ ವಿಶ್ವದಲ್ಲೇ ತುಂಬ ಶಕ್ತಿಯುತವಾದಂಥ ಒಂದು ಅಸ್ತ್ರ ಅಂದರೆ ಅದು ಜ್ಞಾನ. ಜ್ಞಾನಕ್ಕಿಂತ ಶಕ್ತಿಯುತವಾದಂಥ ಅಸ್ತ್ರ ಇಡೀ ವಿಶ್ವದಲ್ಲೇ ಇನ್ನೊಂದು ಇಲ್ಲ. ಯಾವ ವ್ಯಕ್ತಿಯಲ್ಲಿ ಆ ಜ್ಞಾನ ಇರುತ್ತೋ ಆ ಜ್ಞಾನ ಇರುವಂಥ ವ್ಯಕ್ತಿಯ ಮುಂದೆ ಎಷ್ಟೇ ದೊಡ್ಡ ಅಧಿಕಾರಿ ನಿಂತಿರಲಿ, ಎಷ್ಟೇ ದೊಡ್ಡ ನಾಯಕ ನಿಂತಿರಲಿ, ಅವರಿಗೆ ಸರಿ ಸಮಾನವಾಗಿ ನಿಂತು ಮಾತಾಡುವಂಥ, ಅವರಿಗೆ ಪ್ರಶ್ನೆಯನ್ನು ಕೇಳುವಂಥ ಆ ಅಧಿಕಾರಿ ಆಗಿರ್ಬೋದು, ಆ ನಾಯಕ ಆಗಿರ್ಬೋದು, ತಪ್ಪು ಸಂದೇಶವನ್ನು ನೀಡಿದಾಗ ಅದನ್ನು ವಿರೋಧಿಸುವಂಥ ಶಕ್ತಿ ಆ ಜ್ಞಾನ ನೀಡುತ್ತೆ ಸ್ನೇಹಿತರೆ. ಯಾವ ವ್ಯಕ್ತಿಯಲ್ಲಿ ಜ್ಞಾನ ಇದೆ ಅಂತ ಈ ಸಮಾಜಕ್ಕೆ ಗೊತ್ತಾಗುತ್ತೋ, ಸಮಾಜದಲ್ಲಿರುವಂಥ ಅದೆಷ್ಟೇ ದೊಡ್ಡ ಶ್ರೀಮಂತ ಕೂಡ ಆ ವ್ಯಕ್ತಿಯ ಮುಂದೆ ಕೂತು ಮಾತಾಡಬೇಕಾದ್ರೆ ಸಾವಿರ ಬಾರಿ ಯೋಚನೆ ಮಾಡ್ತಾನೆ, ಆ ವ್ಯಕ್ತಿ ಮುಂದೆ ಕೂತು ನಾನು ಏನು ಮಾತಾಡಲಿ ಅಂತ. ಅದು ಜ್ಞಾನಕ್ಕಿರುವಂಥ ಶಕ್ತಿ ಸ್ನೇಹಿತರೆ. ಜ್ಞಾನ ಗುಲಾಮಗಿರಿಗೆ ಶರಣಾಗದೆ ಗುಲಾಮಗಿರಿಯನ್ನು ಮೆಟ್ಟಿ ನಿಲ್ಲುತ್ತೆ. ಆದರೆ ನಮ್ಮ ದೇಶದಲ್ಲಿ ವಿಪರ್ಯಾಸ ಏನು ಅಂದರೆ, ಅನೇಕ ಬಾರಿ ಈ ಜ್ಞಾನ ಅನ್ನೋದು ದುಡ್ಡಿಗೆ ಶರಣಾಗಿ ಗುಲಾಮಗಿರಿಯ ಹಿಂದೆ ಓಡೋಕ್ಕೆ ಶುರುವಾಗುತ್ತೆ. ಯಾವತ್ತು ಜ್ಞಾನ ಅನ್ನೋದು ದುಡ್ಡಿಗೆ ಶರಣಾಗಿ ಗುಲಾಮಗಿರಿಯ ಹಿಂದೆ ಓಡುತ್ತೋ ಆಗ ಇಡೀ ದೇಶದ ಅಭಿವೃದ್ಧಿ ಪಾತಾಳಕ್ಕೆ ಹೋಗೋದು ಸತ್ಯ ಸ್ನೇಹಿತರೆ. ಅದೇ ಜ್ಞಾನವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಸರಿಯಾದ ದಾರಿಯಲ್ಲಿ ಹೋದಾಗ ಆ ಜ್ಞಾನ ನಮ್ಮನ್ನು ಆಕಾಶದ ಎತ್ತರಕ್ಕೆ ಬೆಳೆಸುತ್ತೆ ಸ್ನೇಹಿತರೆ. ಅನೇಕ ಜನರು ಯೋಚನೆ ಮಾಡ್ಬೋದು, ನಾನು ಸ್ಕೂಲಿಗೆ ಹೋಗಲಿಲ್ಲ, ಕಾಲೇಜಿಗೆ ಹೋಗಲಿಲ್ಲ, ನಾನು ಹೇಗೆ ಜ್ಞಾನವನ್ನು ಸಂಪಾದನೆ ಮಾಡೋದು ಅಂತ. ಜ್ಞಾನವನ್ನು ಸಂಪಾದನೆ ಮಾಡೋಕ್ಕೆ ಸ್ಕೂಲ್ಗೆ ಕಾಲೇಜ್ಗೆ ಹೋಗಬೇಕಂತ ಏನಿಲ್ಲ. ಉತ್ತಮವಾದಂಥ ಪುಸ್ತಕಗಳನ್ನು, ಉತ್ತಮವಾದಂಥ ವಿಚಾರಗಳನ್ನು ಪ್ರತಿದಿನ ಒಂದು 15 ನಿಮಿಷನೋ 20 ನಿಮಿಷನೋ ಓದೋದಾಗಿರ್ಬೋದು, ನೋಡೋದಾಗಿರ್ಬೋದು, ಕೇಳೋದಾಗಿರ್ಬೋದು, ಇಂಥ ಅಭ್ಯಾಸಗಳನ್ನು ಬೆಳೆಸಿಕೊಂಡಾಗ ತನ್ನಷ್ಟಕ್ಕೆ ತಾನೇ ಆ ಜ್ಞಾನದ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ ಸ್ನೇಹಿತರೆ. ನಾವು ಎಂಟರ್ಟೈನ್ಮೆಂಟ್ಗೋಸ್ಕರ ಅನೇಕ ಬೇರೆ ಬೇರೆ ಆದಂಥ ರೀಲ್ಸ್ಗಳನ್ನು ನೋಡ್ತೀವಿ, ಸಿನಿಮಾಗಳನ್ನು ನೋಡ್ತೀವಿ, ಹಾಡುಗಳನ್ನು ಕೇಳ್ತೀವಿ. ಎಂಟರ್ಟೈನ್ಮೆಂಟ್ಗೆ ಎಷ್ಟು ಸಮಯವನ್ನು ನಾವು ಮೀಸಲಿಡ್ತೀವೋ ಅದರಲ್ಲಿ 5% ಸಮಯ ದಿನಕ್ಕೆ ಒಂದು 15-20 ನಿಮಿಷಗಳು ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳೋಕ್ಕಾಗಿರ್ಬೋದು, ಒಳ್ಳೆ ಪುಸ್ತಕಗಳನ್ನು ಓದೋಕ್ಕಾಗಿರ್ಬೋದು, ಆ ಜ್ಞಾನದ ಕಡೆಗೆ ನಮ್ಮನ್ನು ನಾವು ಕರೆದುಕೊಂಡು ಹೋದಾಗ ಆ ಎಂಟರ್ಟೈನ್ಮೆಂಟಲ್ಲಿ ಸಿಗೋದಕ್ಕಿಂತ ಹೆಚ್ಚು ಖುಷಿ ಈ ಜ್ಞಾನವನ್ನು ಪಡೆದಾಗ ಸಿಗುತ್ತೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.